ಯಾರು ಎಬ್ಬಿಸ್ತಾ ಇದ್ದಾರೆ?
ಅದು ಯಾರು ಎಬ್ಬಿಸ್ತಾ ಇದ್ದಾರೆ ಅನ್ನುವಂತಹದ್ದೇ ಒಂಥರ ನಿಗೂಢ. ಆದ್ರೆ ಒಂದಿಲ್ಲ ಒಂದು ಪ್ರಕರಣ, ಒಂದು ಹೆಣ್ಣಿನ ಆರೋಪ, ಒಂದು ಹಣದ ಆರೋಪ, ಒಂದು ಕೊಲೆಯ ಆರೋಪ, ಯಾವುದಾದ್ರೂ ಒಂದು ಆರೋಪವನ್ನು ಎಬ್ಬಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ನನ್ನ ಉದ್ದೇಶ, ನನಗನಿಸಿದ್ದಿಷ್ಟೇ, ಇಡೀ ವಿಶ್ವದಲ್ಲಿ ಭಾರತದ ಧಾರ್ಮಿಕ ಮುಖಂಡರು ಬಹಳ ಪ್ರಬಲರಾಗಿದ್ದಾರೆ. ಆ ಧಾರ್ಮಿಕರ ಪ್ರಾಬಲ್ಯವನ್ನು ನಾಶ ಮಾಡಬೇಕು ಅಂತಕ್ಕಂಥದ್ದು ಮೊದಲಿನಿಂದನೂ ಕೂಡ ನಡೆದು ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಬಹುಶಃ ಯಾರನ್ನೂ ಕೂಡ ಬಿಟ್ಟಿಲ್ಲ. ವಿವೇಕಾನಂದರ ಜೀವಂತಿದ್ದಾಗ ವಿವೇಕಾನಂದರ ಬಗ್ಗೆ ತೇಜೋವಧೆ ನಡೀತು, ಓಸೋ ಜೀವಂತಿದ್ದಾಗ ಓಸೋನ್ ಬಗ್ಗೆ ತೇಜೋವಧೆ ನಡೀತು, ಬುದ್ಧ, ಮಹಾವೀರ, ಬಸವಣ್ಣರ ಅದು ಯಾರು ಎಬ್ಬಿಸ್ತಾ ಇದ್ದಾರೆ ಅನ್ನುವಂತಹದ್ದೇ ಒಂಥರ ನಿಗೂಢ.
ಯಾರು ಎಬ್ಬಿಸ್ತಾ ಇದ್ದಾರೆ?
ಆದ್ರೆ ಒಂದಿಲ್ಲ ಒಂದು ಪ್ರಕರಣ, ಒಂದು ಹೆಣ್ಣಿನ ಆರೋಪ, ಒಂದು ಹಣದ ಆರೋಪ, ಒಂದು ಕೊಲೆಯ ಆರೋಪ, ಯಾವುದಾದ್ರೂ ಒಂದು ಆರೋಪವನ್ನು ಎಬ್ಬಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ನನ್ನ ಉದ್ದೇಶ, ನನಗನಿಸಿದ್ದಿಷ್ಟೇ, ಇಡೀ ವಿಶ್ವದಲ್ಲಿ ಭಾರತದ ಧಾರ್ಮಿಕ ಮುಖಂಡರು ಬಹಳ ಪ್ರಬಲರಾಗಿದ್ದಾರೆ. ಆ ಧಾರ್ಮಿಕರ ಪ್ರಾಬಲ್ಯವನ್ನು ನಾಶ ಮಾಡಬೇಕು ಅಂತಕ್ಕಂಥದ್ದು ಮೊದಲಿನಿಂದನೂ ಕೂಡ ನಡೆದು ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಬಹುಶಃ ಯಾರನ್ನೂ ಕೂಡ ಬಿಟ್ಟಿಲ್ಲ. ವಿವೇಕಾನಂದರ ಜೀವಂತಿದ್ದಾಗ ವಿವೇಕಾನಂದರ ಬಗ್ಗೆ ತೇಜೋವಧೆ ನಡೀತು, ಓಸೋ ಜೀವಂತಿದ್ದಾಗ ಓಸೋನ್ ಬಗ್ಗೆ ತೇಜೋವಧೆ ನಡೀತು, ಬುದ್ಧ, ಮಹಾವೀರ, ಬಸವಣ್ಣರ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.